ಹಾಯ್, ಹಲೋ, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಬನ್ನಿ ಇವತ್ತು ನಮ್ಮ ಪಯಣ ಉಡುಪಿ ಕಡೆಗೆ. ಉಡುಪಿ ಅಂದ ತಕ್ಷಣ ನಮಗ್ ನೆನಪಾಗೋದು ಶ್ರೀಕೃಷ್ಣನ ಸನ್ನಿಧಾನ, ಹಾಗೆ ಬಗೆ ಬಗೆಯ ಹೋಟೆಲ್ಗಳು. ಅಲ್ಲಿ ಭಟ್ರು ಮಾಡೋ ಅಡಿಗೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಒಂದು ಭಾವನೆ ಕೂಡ ಇರುತ್ತೆ. ಯಾಕೆ ಅಂದ್ರೆ ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ ಉಡುಪಿ ಹೋಟೆಲ್ ಅಂತ ಎಲ್ಲೇ ಕಾಣಿಸಿದ್ರು ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಖುಷಿ ನನಗೆ ಯಾವಾಗ್ಲೂ ಕೊಡುತ್ತೆ. ಸೊ ಬನ್ನಿ ಇವತ್ತು ನಾವು ಉಡುಪಿನ ನೋಡೋಣ. ನಾವು ನಮ್ಮ ಪಯಣ ಬೆಂಗಳೂರಿಂದ ಶುರು ಮಾಡಿದ್ದು ಸುಗಮ ಬಸ್ ಇಂದ. ಇದು ಬಂದು ಸ್ಲೀಪರ್ ಅಪ್ಪರ್ ಬರ್ತ್ ನ ನಾವು ತಗೊಂಡಿದ್ವಿ, AC bus ಇದು. ಇನ್ ಬಿಟ್ವೀನ್ ಅಲ್ಲಿ ಕಾಮತ್ ಉಪಚಾರ್ ಹೋಟ್ಲ್ ಅಲ್ಲಿ ಅವರು ರಿಫ್ರೆಶ್ಮೆಂಟ್ ಅಂತ ನಿಲ್ಸಿದ್ರು. ಅಲ್ಲಿ ಐಸ್ ಕ್ರೀಮ್ ನ ತಿಂದೆ. ನಾವು ಮಾರ್ನಿಂಗ್ ಒಂದ್ 7:30 ಹಂಗೆ ಉಡುಪಿನ ರೀಚ್ ಆದ್ವಿ. ವಯಾ ಮಂಗಳೂರಿಂದ ಹೋದ್ರು ಅವರು. ರೀಚ್ ಆದ್ಮೇಲಿಂದ ನಾವು ಸ್ಟೇ ಮಾಡಿದ್ದು ನಿಯರ್ ಬೀಚ್ ಸೈಡ್ ಅಲ್ಲ, ನಾವು ವಿತ್ ಇನ್ ಸಿಟಿನಲ್ಲಿ ಸ್ಟೇ ಮಾಡಿದ್ವಿ, because ಹೋಟೆಲ್ಸ್ಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಸೊ ಸ್ಟೇ ಮಾಡಿದ್ದು Venky stay in AC rooms ಅಂತ. ಇದು ನಿಯರ್ ಟೆಂಪಲ್ ಹತ್ರನೇ ಇತ್ತು, ಉಡುಪಿ ಮಠದ ಹತ್ರನೇ ಬರೋ ಅಂಥದ್ದಾಗಿತ್ತು ಇದು. Because ನಾವು ಎಲ್ಲಾ ಕಡೆ ಓಡಾಡೋದಕ್ಕೆ ಕನ್ವೀನಿಯಂಟ್ ಆಗಿರೋಕೆ ನಾವು ತಗೊಂಡ್ವಿ. ಬೀಚ್ ಸೈಡ್ ವ್ಯೂ ಇರೋ ರೆಸ್ಟೋರೆಂಟ್ಸ್ ಅಥವಾ ಬೀಚ್ ಸೈಡ್ ಇರುವಂತಹ ರೆಸಾರ್ಟ್ಸ್ಗಳನ್ನ ನಾವು ಪ್ರಿಫರ್ ಮಾಡಲಿಲ್ಲ. ಇದು AC room and ತುಂಬಾ ಕ್ಲೀನ್ ಆಗಿತ್ತು, ಚೆನ್ನಾಗಿತ್ತು. ಅಲ್ಲಿ ನಾವು ಫ್ರೆಶ್ ಅಪ್ ಆಗಿ ರೆಡಿ ಆಗಿ ಹೊರಟಿದ್ದು ಕೃಷ್ಣನ್ ಸನ್ನಿಧಾನಕ್ಕೆ. ಇನ್ನು ಉಡುಪಿ ಶ್ರೀ ಕೃಷ್ಣ ಮಠದ ಬಗ್ಗೆ ಹೇಳೋದೇ ಬೇಡ. ಎಲ್ಲಾ ಕೃಷ್ಣನ ಭಕ್ತರಿಗೂ ಇದು ತೃಪ್ತಿ ನೀಡುವಂತಹ ಜಾಗ. ಶ್ರೀ ಮಧ್ವಾಚಾರ್ಯರು 13ನೇ ಶತಮಾನದಲ್ಲಿ ಕೃಷ್ಣನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದರು ಎಂದು ದಾಖಲೆಗಳು ಹೇಳುತ್ತವೆ. ಹಾಗೆ ಈ ದೇವಾಲಯ ಇನ್ನೊಂದು ವಿಶೇಷ ಏನೆಂದರೆ ಕನಕನ ಕಿಂಡಿ. ಪುರಾಣ ಇತಿಹಾಸದ ಪ್ರಕಾರ ಕನಕದಾಸರು ಕೆಳಜಾತಿಯವರಾದ್ದರಿಂದ ದೇವಾಲಯದೊಳಗೆ ಪ್ರವೇಶ ಇರಲಿಲ್ವಂತೆ ಅವರಿಗೆ. ಆದ್ದರಿಂದ ಅವರು ಕೃಷ್ಣನನ್ನು ನೋಡಲು ಆ ಒಂದು ಪುಟ್ಟದ ಕಿಂಡಿಯಿಂದ ಕೃಷ್ಣನ ಹಿಂಭಾಗದಲ್ಲಿ ಮಾಡಿ ನೋಡ್ತಿದ್ರಂತೆ. ಸೊ ಅದಕ್ಕೆ ಕನಕನ ಕಿಂಡಿ ಎಂದು ಪ್ರಸಿದ್ಧಿಯಾಗಿದೆ ಅದು. ಮತ್ತೆ ನಾನು ಅಲ್ಲಿ ಕೃಷ್ಣನ ದರ್ಶನ ಮುಗಿಸ್ಕೊಂಡು ಬಂದ್ಮೇಲೆ ನನ್ನ ಮನೇಲಿ ಬೃಂದಾವನಕ್ಕೆ ಕೃಷ್ಣನ್ ಇಡ್ಬೇಕು ಅಂತ ಮಮ್ಮಿ ಆಸೆ ಇತ್ತು. ಸೊ ಅದಕ್ಕೆ ಅವ್ರಿಗೆ ಒಂದು ಕೃಷ್ಣನ ಪ್ರತಿಮೆ ತಗೊಂಡು ಬಂದ್ ಅಲ್ಲಿಂದ ನಮ್ಮ ನೆಕ್ಸ್ಟ್ ಏನಪ್ಪಾ ಹೋಗಿದ್ದು ಅಂತಂದ್ರೆ ಮಿತ್ರ ಸಮಾಜ ಹೋಟೆಲ್ಗೆ. ಮಿತ್ರ ಸಮಾಜ ಹೋಟೆಲ್ ದೇವಸ್ಥಾನದ ಹಿಂಭಾಗದಲ್ಲಿದೆ. ಇದು 1949 ಅಲ್ಲಿ ಪ್ರಾರಂಭಿಸಿರಂತದ್ದು. ಇಲ್ಲಿ ಬಂದವ್ರಿಗೆ ಎಲ್ಲಾ ಭಕ್ಷ್ಯಗಳು ಇಷ್ಟ ಆಗತ್ತಂತೆ. ನಾವು ಇಲ್ಲಿ ಟ್ರೈ ಮಾಡಿದ್ದೇನಪ್ಪಾ ಅಂದ್ರೆ ಇಡ್ಲಿ, ವಡೆ, ಸಾಂಬಾರು, ಚಟ್ನಿ ಜೊತೆಗೆ ಮಂಗಳೂರು ಬನ್ಸ್ನ ನಾವು ಟ್ರೈ ಮಾಡಿದ್ವಿ. ನಾನು ಉಡುಪಿನಲ್ಲಿ ಏನೊಂದು ಅಬ್ಸರ್ವ್ ಮಾಡಿದ್ದು ಅಂದ್ರೆ ಎಲ್ಲಾ ಕಡೆ ಚಟ್ನಿ ತುಂಬಾ ನೀರಾಗಿರುತ್ತೆ. So taste wise idli chutney sambar was good. ನನಗೆ ಎಲ್ಲದಕ್ಕಿಂತ ತುಂಬಾ ಇಷ್ಟ ಆಗಿದ್ದು ಮಂಗಳೂರು ಬನ್ಸ್. ಮಂಗಳೂರು ಬನ್ಸು ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿ, ನಾನು ಪ್ರೀವಿಯಸ್ ಗೋಕರ್ಣದಲ್ಲಿ ಒಂದ್ಸಲಿ ತಿಂದಿದ್ದೆ, ನಂಗೆ ಅಷ್ಟು ಇಷ್ಟ ಆಗಿರ್ಲಿಲ್ಲ ಮಂಗಳೂರು ಬನ್ಸು. ಬಟ್ ಇಲ್ಲಿ ಬಿಸಿ ಬಿಸಿಯಾಗಿ ತಂದ್ಕೊಟ್ರು. ಆ್ಯಂಡ್ ಹೋಟೆಲ್ದು ಶುಚಿ ಆಗಿರ್ಬೋದು, ರುಚಿ ಆಗಿರ್ಬೋದು A1. ಹಳೆ ಹೋಟೆಲ್ ಅಂತ ಅನ್ಸಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಟೇಸ್ಟ್ ವೈಸ್ ವಾಸ್ ನನಗೆ ಇಷ್ಟ ಆಯ್ತು. ಎಸ್ಪೆಷಲಿ ಮಂಗಳೂರು ಬನ್ಸ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು.
ಇದು ದೇವಸ್ಥಾನದ ಹಿಂಭಾಗ ಇದೆ, ಪುತ್ತಿಗೆ ಮಠದ ಮುಂಭಾಗದಲ್ಲಿದೆ. ಸೊ ಹೋದವರು ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ನಾವು ಇಲ್ಲಿಂದ ಹೋಗಿದ್ದು Nagaari Canteen ಅಂತ. Nagaari Canteen ಬಂದು ಇದು ಕೂಡ ಲೆಗೇಸಿ ಹೋಟೆಲ್ ಇರೋದು. ಕೃಷ್ಣನ ದೇವಸ್ಥಾನದ ಮುಂಭಾಗ ಅಂದ್ರೆ ಕಾರ್ನರ್ ಅಲ್ಲಿ ಬರುತ್ತೆ ಇದು. ಇಲ್ಲಿ ತುಂಬಾ ಫೇಮಸ್ ಆಗಿರೋದೇನಪ್ಪಾ ಅಂತಂದ್ರೆ ಮೊಸರು ವಡೆ, ಅಂದ್ರೆ ದಹಿ ವಡ ಅಂತ ನಾವೇನ್ ಹೇಳ್ತೀವಿ, ಅದು ತುಂಬಾ ಫೇಮಸ್ ಅಂತೆ ಇಲ್ಲಿ. ಸೊ ಅದನ್ನು ಕೂಡ ನಾವು ಟ್ರೈ ಮಾಡಿದ್ವಿ. ಇದ್ರ ಜೊತೆ ಕಾಫಿ ಕೂಡ ಟ್ರೈ ಮಾಡಿದ್ವಿ ಅಲ್ಲಿ. ನಾನ್ ಯೂಶಲಿ ತುಂಬಾ ಕಡೆ ದಹಿ ವಡೆನ ತಿಂದಿದ್ದೀನಿ, ಬಟ್ ಇಲ್ಲಿ ಒಂದು ಪುಟ್ಟ ಜಾಗದಲ್ಲಿ ಅವರು ತುಂಬಾ ವರ್ಷದಿಂದ ಮಾಡ್ತಿದ್ರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಟೇಸ್ಟು, ನಂಗೆ ಇಷ್ಟ ಆಯ್ತು. ಉಡುಪಿನಲ್ಲಿ ನಾನ್ ಇನ್ನೊಂದೇನಪ್ಪ ಅಬ್ಸರ್ವ್ ಮಾಡಿದ್ದು ಅಂತ ಅಂದ್ರೆ, ಆಟೋದಲ್ಲಿ ಎಲ್ಲಾ ಕಡೆ ಮೀಟರ್ ಹಾಕ್ತಾರೆ, ಹಾಗೆ ಅದಕ್ಕೆ ಆದಂತ ಒಂದು ಬೆಲೆಗಳನ್ನ ಆಲ್ರೆಡಿ ನಿರ್ಧಾರ ಮಾಡಿದ್ದಾರೆ ಅವರು. ಅಂಡ್ ಆಟೋ ಸ್ಟ್ಯಾಂಡ್ ನಲ್ಲೇ ಹೋಗಿ ನಾವು ಆಟೋನ ಹತ್ತಬೇಕು. ಸೊ which is good, ನಂಗೆ ತುಂಬಾ ಇಷ್ಟ ಆಯ್ತು. ಮಧ್ಯದಲ್ಲಿ ಎಲ್ಲೇ ನಿಲ್ಸಿದ್ರು ಆಟೋನ ಅವ್ರು ಹತ್ತಿಸ್ಕೊಳ್ಳಲ್ಲ. ಸೊ ನಮ್ ನೆಕ್ಸ್ಟ್ ಪಯಣ ಆಗಿತ್ತು SG drivers bike rental ಸರ್ವಿಸಸ್ಗೆ. ಇಲ್ಲಿ ನಾವು ಬೈಕ್ನ ತಗೊಂಡ್ವಿ, ನಮಗ್ ಬೇಕಾಗಿರೋದನ್ನ ಕೊಡ್ತಾರೆ. ನಮ್ಮ ಒರಿಜಿನಲ್ DL ನ ಅಲ್ಲಿ ಸಬ್ಮಿಟ್ ಮಾಡಬೇಕು. ಒಂದು 24 ಅವರ್ಸ್ಗೆ 500 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಸೊ ನಾವು ಬೈಕ್ಸ್ನ ತಗೊಂಡು ರೂಮಿಗೆ ಬಂದು ರೆಡಿ ಆಗಿ ನನ್ನ ಪಯಣ ನೆಕ್ಸ್ಟ್ ಶುರುವಾಗಿದ್ದು ಬೀಚಸ್ನ ನೋಡಕ್ಕೆ. ಸೊ ಫಸ್ಟ್ ನಾವು ಹೋಗಿದ್ದು ಬ್ಯಾಂಗ್ರೆ ಬೀಚ್ ಡೆಲ್ಟಾ ಪಾಯಿಂಟ್. ಈ ಡೆಲ್ಟಾ ಪಾಯಿಂಟ್ ಏನಪ್ಪಾ ಅಂತಂದ್ರೆ beach one side and lake one side ಇರುತ್ತೆ. ಸೊ ಅಲ್ಲಿಗೆ ನಮ್ಮ ಪಯಣ ಶುರುವಾಯಿತು. ಸೊ ಉಡುಪಿನಲ್ಲಿ ಇನ್ನೊಂದು ಏನ್ ಚೆನ್ನಾಗಿರುತ್ತೆ ಅಟ್ಮಾಸ್ಫಿಯರ್ ನೋಡಕ್ಕೆ ಅಂದ್ರೆ, ಎಲ್ಲ ಹಳೆ ಕಾಲದ ಮನೆಗಳನ್ನ, ಹೆಂಚಿನ ಮನೆಗಳನ್ನ ನೋಡಕ್ ಚೆನ್ನಾಗಿರುತ್ತೆ ವಿತ್ ಕೋಕೋನಟ್ ಟ್ರೀಸು. ಈ ಒಂದು ರೋಡ್ಸ್ ಅಲ್ಲಿ ನಮ್ಮ ರೈಡ್ ಏನಿರುತ್ತಲ್ಲ, which is very good, ನೋಡಕ್ಕಂತೂ ತುಂಬಾ ಚೆನ್ನಾಗಿದೆ. ಅಂಡ್ ಎಲ್ಲ ಆಲ್ಮೋಸ್ಟ್ ಸಿಮೆಂಟ್ ರೋಡ್ಸ್ಗಳೇ ಅಲ್ಲಿರುವಂತಹದ್ದು. ತುಂಬಾ ಚೆನ್ನಾಗಿತ್ತು ನೇಚರು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಎಂಜಾಯ್ ಮಾಡಿ. ಇನ್ ಬಿಟ್ವೀನ್ ಅಲ್ಲಿ ನಮಗ್ ಸಿಕ್ಕಿದ್ದು Canara beach restaurant, which is very good with atmosphere. ಜನ ಯಾರು ಇರ್ಲಿಲ್ಲ ಅಲ್ಲಿ, because ಅದು ವೀಕ್ ಡೇ ಆಗಿತ್ತು, ನಾವು ಹೋಗಿದ್ದು ಫ್ರೈಡೆ ಆಗಿದ್ರಿಂದ ಜನ ಯಾರು ಇರ್ಲಿಲ್ಲ. But atmosphere was very good. ನಾವು ಅದನ್ನ ಒಂದು ಲಂಚ್ ಡೇಟ್ ಆಗಲಿ ಡಿನ್ನರ್ ಡೇಟ್ ಆಗಲಿ ಮಾಡಬೇಕು ಅನ್ನೋದಕ್ಕೆ ಒಂದು ಆಪ್ಟ್ ಆದಂಥ ಪ್ಲೇಸ್ ಇದು. ಬೀಚ್ ವ್ಯೂ ಅಲ್ಲಿ ಕುತ್ಕೊಂಡು ನಾವು ಫುಡ್ನ ಎಂಜಾಯ್ ಮಾಡೋದ್ರಲ್ಲಿ ಸಿಗೋ ಸುಖನೇ ಬೇರೆ. So this was a private beach. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು.
ಸೊ ಇವತ್ತು ನಾನು ಹಾಕಿರೋ ಕಾಸ್ಟ್ಯೂಮ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಹಾಕಿರೋ ಕಾಸ್ಟ್ಯೂಮ್ ಬಂದು AJIOದಲ್ಲಿ ಪರ್ಚೇಸ್ ಮಾಡಿರೋ, ನಾನು ಲಿಂಕ್ಸ್ನ ಹಾಕ್ತೀನಿ. ಆ್ಯಂಡ್ ಈ ಗಾಗಲ್ಸ್ ಬಂದು ಕಮರ್ಷಿಯಲ್ ಸ್ಟ್ರೀಟಲ್ಲಿ ಸ್ಟ್ರೀಟ್ ಶಾಪಿಂಗಲ್ಲಿ ನಾನು ತೊಗೊಂಡಿರೋಂತಹದ್ದು. Beautiful, I think around 150 ಆ ಥರ ಏನೋ ಬಿತ್ತಿದ್ದು. ಆ್ಯಂಡ್ here me simple outfit.
ಸೊ ಇವತ್ತು ನಾವು ಲಂಚ್ ಮಾಡ್ತಾ ಇರೋದು ಬಂದು ಕ್ಯಾನರಾ ಬೀಚ್ ರೆಸ್ಟೋರೆಂಟ್ ಅಂತ. ಇದು ಬೀಚ್ ಸೈಡಲ್ಲಿರುವಂತಹ ರೆಸ್ಟೋರೆಂಟ್. ಅಲ್ಲಿ ನಾವು ಇವಾಗ I think ಇದು paneer manchurian and fried rice veg order ಮಾಡಿದ್ದೀವಿ. ಸೊ ಪನ್ನೀರ್ ಮಂಚೂರಿ ಬಂದು taste wise good, but fresh ಇದೆಯೋ ಅಲ್ವಾ ನಂಗೆ ಗೊತ್ತಿಲ್ಲ. ಕೇಳಿದ ತಕ್ಷಣ ಕ್ವಿಕ್ಕಾಗಿ ಆರ್ಡರ್ ಮಾಡಿ ಕೊಟ್ಟರು, but taste is very good.
Expect ಮಾಡ್ದಲೇ ಸಿಕ್ಕಿರೋ ಒಂದು ವ್ಯೂ ಇದು ನನಗೆ. Wow, so beautiful. Plan ಮಾಡಿದ್ರು ಮೇ ಬಿ ನಮಗೆ ಈ ಥರ ಒಂದು ರೆಸ್ಟೋರೆಂಟ್ ಸಿಕ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಇದು ಕ್ಯಾನರಾ ಬೀಚ್ ರೆಸ್ಟೋರೆಂಟ್ ಅಂತ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಅವರೇ ಮಾಡಿರುವಂತಹ ಒಂದು ಬೀಚ್. ಇಲ್ಲಿ ನೋಡಿ ಹಿಂದೆಗಡೆ ಅವ್ರು ಎಷ್ಟು ಚೆನ್ನಾಗಿ ಒಂದು ಸೀ ಶೆಲ್ ಆಗಿರ್ಬೋದು, ಬುಲ್ಲಕ್ ಕಾರ್ಟು ಈ ಥರ ಎಲ್ಲ ಇಟ್ಟು ಮಾಡಿದ್ದಾರೆ. ಕ್ಲೀನಾಗಿದೆ, ಅಂದರೆ ಫುಲ್ ಕ್ಲೀನ್ ಅಂತ ಹೇಳಲ್ಲ ನಾನು. ಬೀಚು ಸ್ವಲ್ಪ ಕ್ಲೀನಾಗಿದೆ, ಬಟ್ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಇದೊಂದು ಒಳ್ಳೆ ಜಾಗ ಅಂತ ನಾನು ಭಾವಿಸ್ತೀನಿ. ಇಲ್ಲಿಂದ ನಮ್ಮ ಮುಂದಿನ ಪಯಣ ಆಗಿತ್ತು ಅದೇ ಬ್ಯಾಂಗ್ರೆ ಡೆಲ್ಟಾ ಪಾಯಿಂಟ್ಗೆ. ಒಂದು ಸೈಡಲ್ಲಿ ನದಿ ಇದೆ, ಇನ್ನೊಂದು ಸೈಡಲ್ಲಿ ಬೀಚ್ ಇದೆ. ಅದ್ರ ಪಕ್ಕ ನಾವು ಮಧ್ಯದಲ್ಲಿ ರೋಡಲ್ಲಿ ಹೋಗ್ತಿದ್ರೆ ಅದ್ರ ಆನಂದನೇ ಬೇರೆ.
ನಾವು we are on Bengre beach. ಇಲ್ಲಿ ಈ ಸೈಡ್ ನೋಡಿದ್ರೆ ಫುಲ್ಲಿ ರಿವರ್ ಇದೆ, ಬಟ್ ಕ್ಲೀನ್ಲಿನೆಸ್ ಅಂತೂ ಒಂಚೂರು ಇಲ್ಲ. ಬಟ್ ಸ್ಟಿಲ್ ನೋಡೋದಕ್ಕೆ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಇದು ಬಂದು ಡೆಲ್ಟಾ ಪಾಯಿಂಟ್, ಅಂದರೆ ಒಂದು ಸೈಡ್ ರಿವರ್ ಇರುತ್ತೆ, ಒಂದು ಸೈಡ್ ಬೀಚ್ ಇರುತ್ತೆ. ಸೊ ಇದು ಒಂದು ರಿವರ್ ಇದು. ಆ್ಯಂಡ್ ಆ ಸೈಡ್ ಹೋದರೆ will get a beach. Come will go.
ಯಾವುದೇ ಒಂದು ನೇಚರ್ನ ನಾವು ವೀಡಿಯೋದಲ್ಲಿ ಎಷ್ಟು ಜಸ್ಟಿಸ್ ಮಾಡ್ಬೋದೋ ಗೊತ್ತಿಲ್ಲ, ಆದರೆ ನೋಡಬೇಕಾದ್ರೆ ಅದು ಸಿಗೋ ಆನಂದ, ಖುಷಿ, ಆ ಒಂದು ಫೀಲ್ ಬೇರೆ ಥರ ಇರುತ್ತೆ. ಸೊ ಎಂಜಾಯ್ ಮಾಡಿ. ಸೊ ಡೆಲ್ಟಾ ಪಾಯಿಂಟ್ನ ಮುಗಿಸ್ಕೊಂಡು ನಾವು ಹೋಗಿದ್ದು ಮಲ್ಪೆ ಸಿ ವಾಕ್ ಕಡೆಗೆ. ಆನ್ the way ಅಲ್ಲಿ ನಮಗೆ ಈ ಹಾರ್ಬರ್ ಕಾಣಿಸುತ್ತೆ. ಸ್ಮೆಲ್ಲಪ್ಪ ಅಂತ ಅಂದ್ರೂ ನೋಡೋಕ್ಕೆ ಚೆನ್ನಾಗಿರುತ್ತೆ ಇದು. ಕೋಸ್ಟಲ್ ಏರಿಯಾಸಲ್ಲಿರೋರಿಗೆ ಬೋರ್ ಆಗಿರ್ಬೋದು, ಮೇ ಬಿ ನಾವು ಹೊಸ್ದಾಗಿ ಬಂದಿರೋರಿಗೆ ನೋಡೋಕ್ಕೆ ಖುಷಿಯಾಗಿ ಕಾಣುತ್ತೆ ಇದು. ಸೊ ಹಾರ್ಬರ್ನ ನೋಡಿಕೊಂಡು ಹಾಗೆ ನಾವು ಹೋಗಿದ್ದು ಮಲ್ಪೆ ಸಿ ವಾಕ್ಗೆ.
ನಾನು ಇವಾಗ ಮಲ್ಪೆ ಈ ಸಿ ವಾಕಿಗೆ ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಆ ಎಂಡ್ ತನಕ ಇದೆ ಸಿ ವಾಕು. ಆ್ಯಂಡ್ ಆ ಸೈಡ್ ಈ ವಾಟರ್ ಆ ಸೈಡ್ಗೆ ಒಂದು ಪೋರ್ಟ್ ಇದೆ. ಆ್ಯಂಡ್ ಇದು ಸೆಕೆಂಡ್ ಸಿ ವಾಕ್. ಸೊ ನಮ್ಮ ನೇಚರ್ನ ಎಂಜಾಯ್ ಮಾಡೋಕ್ಕೆ ನಾವು ಅಲ್ಲಿ ತನಕ ಎಂಡ್ ಪಾಯಿಂಟ್ ತನಕ ಹೋಗ್ಬೋದು. ನನಗೆ ಸ್ವಲ್ಪ ಹೈಡ್ರೋಫೋಬಿಯಾ ಇದೆ, ನೀರಲ್ಲಿ ಇಳಿದು ಆಟಾಡೋದಕ್ಕಿಂತ ನೀರನ್ನ ನೋಡಿ ಎಂಜಾಯ್ ಮಾಡ್ತೀನಿ ನಾನು ಯೂಶ್ವಲಿ.
ನಂಗೆ ತುಂಬ ಭಯ ನೀರಂದರೆ. ಚಿಕ್ಕದ್ರಲ್ಲಿ ತುಂಬ ನೀರಲ್ಲಿ ಆಟ ಆಡ್ತಾ ಇದ್ದೆ, ಆದರೆ ಈಗೇನೋ ನೀರಂದರೆ ಸ್ವಲ್ಪ ಭಯ ನನಗೆ. ಸೊ ನಾನು ಹೊಸ ಹ್ಯಾಟನ್ನು ತೊಗೊಂಡೆ. ನನ್ನ ಪ್ರಕಾರ ಹ್ಯಾಟ್ ಆನ್ಲೈನಲ್ಲಿ ತೊಗೊಳೋದಕ್ಕಿಂತ ಇಲ್ಲಿ ಬಂದು ತೊಗೊಳೋದೇ ಬೆಟರ್, because 100 150ಗೆಲ್ಲ ಸಿಗುತ್ತೆ. ಆನ್ಲೈನ್ ಆದರೆ 250 300 ಆ ಥರ ಇದೆ. ಸೊ ನಾನು ಜಾಸ್ತಿ ಇತ್ತು ಅಂತ ತೊಗೊಳಕ್ಕೆ ಹೋಗಿರಲಿಲ್ಲ, ಇಲ್ಲಿ ಬಂದು ತೊಗೊಂಡೆ. ಆ್ಯಂಡ್ ಇಲ್ಲಿ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಹೋಗೋ ಬೋಟಿಂಗ್ ಎಲ್ಲ ಇದೆ, ಅದನ್ನು ನಾಳೆ ಮಾತಾಡೋಣ. ಇದು ಡೇ 1 ಇನ್ ಉಡುಪಿ ಇದು. So let's enjoy the walk.
ಲೈಫಲ್ಲಿ ಎಂಜಾಯ್ ಮಾಡೋಕ್ಕೆ ಅಂತ ಬಂದಾಗ ಫುಲ್ಲೆಸ್ಟಾಗಿ ಎಂಜಾಯ್ ಮಾಡಬೇಕಂತೆ. ನಾನು ಸ್ವಲ್ಪ ಭಯ ಬೀಳೋದು ಜಾಸ್ತಿ. ಸೊ ಈಗ ಭಯ ಬಿಟ್ಟು ಮುಂದೋಗೋಣ ಬನ್ನಿ. ಉಡುಪಿಗೆ ಬಂದಮೇಲೆ ಗೋಲಿ ಬಜ್ಜೆ ತಿನ್ನಲಿಲ್ಲ ಅಂದರೆ ಹೇಗೆ ಹೇಳಿ? ಗೋಲಿ ಬಜ್ಜೆನ ತಿಂದು ನಮ್ಮ ಮುಂದಿನ ಡೆಸ್ಟಿನೇಷನ್ಗೆ ಹೋಗಿದ್ದು Hotel Diana. ಡಯಾನಾ ಅಂತ ನೀವು ಕೇಳಿದ ತಕ್ಷಣ ಇದು ಬಾರು, ರೆಸ್ಟೋರೆಂಟ್ ಅಥವಾ ರೆಸ್ಟ್ರೋ ಬಾರ್ ಈ ಥರ ಅಂತ ಅನ್ಕೋತೀರ. ಆದರೆ ಇದು ಬಂದು ಪ್ಯೂರ್ ವೆಜ್ which ಪರಂಪರೆಯಿಂದ ಬಂದಿರುವಂತಹ ಹೋಟೆಲ್ ಇದು. ಇಲ್ಲಿ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದು ಮಾತಿದೆ. ಇಲ್ಲಿ ನಾವು ಮುಖ್ಯವಾಗಿ ರುಚಿ ನೋಡೋಕ್ಕೆ ಅಂತ ಬಂದಿದ್ದು ಎರಡು ಡಿಶ್ಶು, ಒಂದು ವೆಜ್ ಕಟ್ಲೆಟ್ ಹಾಗೆ ಇನ್ನೊಂದು ಗಡ್ಬಡ್ ಐಸ್ ಕ್ರೀಮ್. ತುಂಬ ವರ್ಷದಿಂದ ಇದು ಲೆಗೇಸಿ ಇರೋದಂತೆ. ತುಂಬ ಅಂದರೆ ಒಂದು ಎರಡು ಅಲ್ಲ, 60 ವರ್ಷದಿಂದ ಪರಂಪರೆಯಿಂದ ಬಂದಿರುವಂತಹ ಹೋಟೆಲ್ ಇದು. Veg cutlet taste was awesome. ನಾರ್ಮಲಾಗಿ ನಾವು ವೆಜ್ಜು ಒಂದು ಫ್ಯಾನ್ಸಿಯಾಗಿ ತಿಂದಿರ್ತೀವಿ ಕಟ್ಲೆಟ್ಸ್ ಅಂದರೆ, ಆದರೆ ಇದು ಬಂದು ಪ್ಯೂರ್ ಇಂಡಿಯನ್ ಸ್ಟೈಲಲ್ಲಿದೆ. ಇದು ಗಟ್ಟಿ ಕಾಯಿ ಚಟ್ನಿ ಹಾಗೆ ಒಂದು ಅವರೇ ಮಾಡಿರೋ ಟೊಮೆಟೊ ಚಟ್ನಿ ಇಂದ ಸರ್ವ್ ಮಾಡ್ತಾರೆ. Taste was ultimate. Next ನಾನು ತಿಂದಿದ್ದು ಗಡ್ಬಡ್ ಐಸ್ ಕ್ರೀಮ್. ಇದು ಒಂದು 4 ಲೇಯರ್ಸ್ ಬಂದು ಮೇಲ್ಗಡೆ ಒಂದು ಸ್ಕೂಪ್ ಆಫ್ ಐಸ್ ಕ್ರೀಮ್ ಇರುತ್ತೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾನು ಬೇರೆ ತುಂಬ ದಿನದಿಂದ ಶುಗರು ಸ್ವೀಟ್ ತಿಂದಲೇ ಇದ್ದಿದ್ದರಿಂದ ತಿಂದ ತಕ್ಷಣ I was so happy. ಒಂದು ಗಡ್ಬಡ್ ಐಸ್ ಕ್ರೀಮ್ ಒಬ್ಬರು ಫುಲ್ ತಿನ್ಬೋದು, ಹೆವಿ ಅಂತ ಏನು ಅನ್ಸಲ್ಲ. ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ it is ultimate. ಗೋ ಅಲ್ಲೋಗಿ ಟ್ರೈ ಮಾಡಿ, ಮಿಸ್ ಮಾಡ್ದಲೆ. ಸೊ ಹೋಪ್ ಇವತ್ತು ಉಡುಪಿ ಡೇ 1 ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ like, share, subscribe and comment to my channel. Next ಮುಂದಿನ ಪಾರ್ಟ್ ಬಿಯಲ್ಲಿ ನೋಡೋಣ.